ನಾವು ಕಾಂಗ್ರೆಸ್ಸಲ್ಲಿ ಇದ್ದಿದ್ದು ನನ್ಗೆ ವೋಟ್ ಲಿಸ್ಟ್ ಯಾವಾಗ ಬಂತು ಆಗ್ಲಿಂದ ಕಾಂಗ್ರೆಸ್ಗೆ ಮಾಡ್ಕೊಂಡ್ ಬಂದಿದ್ದು. ಈ ಸತಿ ಚೇಂಜ್ ಮಾಡ್ಬೇಕಂತ MLA ಮುಗಿಸ್ಬೇಕಂತ ನಾವು ಹರೀಶ್ ಗೌಡ್ರಿಗೆ ಗೆಲ್ಸ್ಕೊಂಡ್ ಬಂದಿದ್ದು ನಾವು.
ಯಾಕೆ ಅಷ್ಟೊಂದು ರೊಚ್ಚಿಗೆದ್ಬಿಟ್ಟಿದ್ರಿ?
ನಾವು ಹಂಗೆ, ನಾವು ಹೊಸ ಮುಖ, ಅವ್ರು ನಗು ಮುಖ, ಅವರು ಯಾರು ಹರೀಶ್ ಗೌಡ ಅವರು ನಗು ಮುಖ, ಅವರು ಯಾವಾಗ ನಗ್ನಗ್ತಾ ಇರ್ತಾರೆ, ಅದೇ ನಮಗೆ ಪ್ರೀತಿ. ಇವ್ರ ಥರ ಬೇರೆ MLA ಇರ್ತಾವೆ ಊದ್ಕೊಂಡು ಅದು ಇದು ಅಂತ ನಮ್ಗೆ ಆಗಲ್ಲ. ನಗು ಮುಖ ಗೆಲ್ಲಿಸ್ಬೇಕು, ಗೆಲ್ಲಿಸ್ಕೊಂಡ್ ಬಂದಿದ್ದೀವಿ. ಇನ್ಮೇಲಿಂದ JDS ಇಂದ ಹರೀಶ್ ಗೌಡ್ರನ್ನ MLA ಈ ಕಡೆಯಿಂದ ಕಾಂಗ್ರೆಸ್ ಲಿಸ್ಟ್ಗೆ ಇರಲ್ಲ. ಹಾಂ, ಹ್ಞೂ, ಇದು ಕಮ್ಮಿ, ಇದು ನೀವು ಮೊದಲು ಇದು ಕಮ್ಮಿ, ಇದು ಮೊದಲು ಬರಬೇಕಿತ್ತು.
ಅದಕ್ಕೆ ಎಷ್ಟು ಜನ ಸೇರಿರೋದು?
ಆಗ ನೀವೇ ನೋಡ್ತೀರ, ನೀವು ಏನು ನೋಡ್ತೀವಿ ಅದು ಗೊತ್ತಿಲ್ಲ.
ಆ ಮಕ ನೋಡಿ ಸರ್, ಯಾವತ್ತು ನಗು ಮಕ, ಯಾವತ್ತು ಮುನ್ಸ್ಕೊಳಕ್ಕೆ ಅದು ಏನೇ ಆಕಾಶ ತಲೆ ಮೇಲಿದ್ರು ಬಿದ್ದರು ಬರೀ ನಗಿತಾನೆ ಇರ್ತಾರೆ. ಅಂತೆ ಪಂದಿಸೋದು ಹರೀಶ್ ಗೌಡ್ರು. ಬಡವ್ರಿಗೆ ಕೈ ಎತ್ತಿಡಿತಾರೆ, ಯಾವ ಕಾರಣಕ್ಕೂ ಮೋಸ ಮಾಡೋಕ್ಕಿಲ್ಲ, ಸುಳ್ಳು ಹೇಳೋಕ್ಕಿಲ್ಲ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ಬಿಟ್ಟು ಆಶ್ವಾಸನೆ ಕೊಡೋಕ್ಕಿಲ್ಲ.
ಇದೇ MLA ಬಡವ್ರಿಗೆ ಕಾಲು ಮುರ್ಕೊಬಿಟ್ಟೈತೆ, ತಗೊಳ್ಳೋದು ಎತ್ತಿ ಮುಖದ ಮೇಲೆ ಬಿಸಾಕ್ಬಿಟ್ರು. ಎಲ್ಲಿ ಅವ್ರ ಆಫೀಸಲ್ಲಿ ಬಿಸ್ಲೇರಿ ಆಫೀಸ್ ಎತ್ತಿ ಮುಖದ ಬಿಸಾಕ್ಬಿಟ್ರು. ಇವ್ರು ಹಂಗಲ್ಲ, ಇಷ್ಟೈತೆ ಹೋಗಿ ಫೋನ್ ಮಾಡಿ PA ಅವ್ರಿಗೆ ಹೇಳ್ತಾರೆ, ಸುಶೀಲು ಅಪ್ಪೀರವ್ರಿಗೆ ಹೇಳ್ತಾರೆ, ಏ ಅವ್ರೇನು ನೋಡಿ ಅಂತ ಅವ್ರು ಬಂದು ಇದು ಮಾಡ್ತಾರೆ. ಅದಕ್ಕೆ ಈ ಸತಿ ಇನ್ಮೇಲಿಂದ JDS Hunsur ತಾಲೂಕಲ್ಲಿ JDS MLA ಯಾರು ಹರೀಶ್ ಗೌಡ್ರು, GT ದೇವೇಗೌಡರು, ಹರೀಶ್ ಗೌಡ್ರು
ಸರ್. ಇಷ್ಟು ವರ್ಷದಿಂದ ರೋಡ್ಗಳಲ್ಲಿ ಸರ್ ಯಾವ್ದು ರೋಡ್ ರೆಡಿ ಆಗೈತೆ ಸರ್? 10 ವರ್ಷದಿಂದ ಒಂದು ಆಕ್ಸಿಡೆಂಟ್ಗಳು ಬರೀ ಸೇತುವೆ ರೋಡಲ್ಲಿ ಒಂದು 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 ಹುಡುಗ ತೀರೋದ, ಬರೀ ರೋಡ್ ಗುಂಡಿಯಾಗಿ ಮಿಸ್ಟೇಕ್ ಆಗಿರೋದಕ್ಕೆ ಅಷ್ಟು 10 ವರ್ಷದಿಂದ ಅವ್ರ ಮನೆ ರೋಡಲ್ಲೇ ಓಡಾಡ್ತದೆ. ಒಂದು ರೋಡ್ ರೆಡಿ ಮಾಡಿದ್ರೆ ಸರ್ ಅವರು? ಇದುವರೆಗೆ MLA ಯಾರು ರೆಡಿ ಮಾಡಿತಿಲ್ಲ ಸರ್ ಅದು. ಇವಾಗ ಇವಾಗ ಹರೀಶ್ ಗೌಡ್ರು ಬಂತ ಎಲ್ಲ ರೆಡಿಯಾಗಿ ರೆಡಿ ಐತಿರೋದು. ಆ ಮುಂದೆ ನೋಡ್ತಾನೆ ಒಂದು ಹುಡುಗ ಆಕ್ಸಿಡೆಂಟ್ ಆಗಿ ತೀರೋದ. ಮೀನು ಮನೆ ಡೌನಲ್ಲಿ ಹಳ್ಳ ಗುಂಡಿ ಬತ್ತದಕ್ಕೆ ಗುಂಡಿ ತಡೆಯೋಕ್ಕಾಗದೆ ಕೆಳಗಡೆ ಬಿದ್ದು ಸ್ಪಾಟ್ ಆದ ಹುಡುಗ. ಅಷ್ಟು ಗೊತ್ತಿಲ್ಲ ಸರ್ ಅವ್ರ ಮನೆಗೆ ಹೋಗೋ ರೋಡು. ಜನಗಳು ನೋಡಿದ್ರೆ ಬರೀ ತಿರ್ಗಾಡ ಲೆಕ್ಕಾಚಾರದಲ್ಲಿ ಗೊತ್ತಾಗಿಲ್ವ ಸರ್ ಅವ್ರಿಗೆ? ಅದೊಂದು ನೋಡ್ಕೊಂಡ್ರೆ ಸರ್ ಸಾಕು.
ಏನು ಬೇಕು ಕೆಲಸ ಮಾಡಿಸ್ತಾರೆ.
ಮಾಡ್ತಾರೆ ಸರ್, ಮಾಡ್ಕೊಡ್ತಾರೆ ಸರ್ ಅವರು. ಸರ್ ವಿಶ್ವಾಸ ಏನು ಅಂತ ಹೇಳಿದ್ರೆ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕಿಂತ ಮುಂಚೆ ಅವರು ಚೆನ್ನಾಗಿ ನೋಡ್ತಿದ್ರು. ಅದೊಂದು 10 ವರ್ಷದಿಂದ ಚೆನ್ನಾಗಿ ಎಲ್ಲ ಇದ್ದೀವಿ, ಅವಾಗಲೇ ಅಷ್ಟೊಂದು ಚೆನ್ನಾಗಿ ನೋಡ್ಕೊತಿದ್ರು. ಇವಾಗ MLA ಅವರು ಅದು ನೋಡ್ಕೊಳ್ಳೇ ಇರ್ತಾರೆ ಸರ್. ಅಷ್ಟು ವಿಶ್ವಾಸ ಐತೆ ಸರ್ ನಮಗೆ.
ಸರ್ ಸಾಹೇಬ್ರೆ, ಪೊಲೀಸ್ನವರೇ, ಒಂದ್ ಕಡೆ ಬರ್ಲಿ, ಒಂದ್ ಕಡೆ ಬರ್ಲಿ, ಒಂದ್ ಕಡೆ ಬರ್ಲಿ, ಒಂದ್ ಕಡೆ ಹೋಗ್ಲಿ ಸರ್. ಪೊಲೀಸ್ನವರೇ, ಒಂದ್ ಕಡೆ ಬಿಡಿ, ಒಂದ್ ಕಡೆ ಕಲ್ಸ್ಕೊಡಿ. ಸುಮ್ಮನೆ ಕ್ರೌಡ್ ಆಯ್ತಾ ಅಂದ್ರೆ ಹಾಕಿರೋರು ಒಂದ್ ಕಡೆ ಬಿಡಿ, ಒಂದ್ ಕಡೆ.
ಆಯ್ತಾ ನಿಮ್ದು? ಏ ಆಗಿರೋರು ಬನ್ನಿ ಈ ಕಡೆ, ಬನ್ನಿ, ಆಗಿರೋರು ಬನ್ನಿ. ಏ ಆಗಿರೋರು ಬನ್ನಿ ಈ ಕಡೆ. ಸರ್, ಆಗಿದೆ ಆಗಿದೆ ಆಗಿರೋರು ಬನ್ನಿ ಈ ಕಡೆ. ಏ, ಒಂದ್ ಕಡೆ ಬನ್ನಿ ಎಲ್ಲ. ಸರ್ ಆಯ್ತಾ? ಓಕೆ ಓಕೆ, ಡನ್ ಡನ್, ಬನ್ನಿ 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 ಈ ಕಡೆ ಬನ್ನಿ. ಏ ಆಗಿರೋರು ಬನ್ನಿ ಈ ಕಡೆ. ಆಯ್ತಾ ಆಯ್ತಾ, ಓಕೆ ಡನ್, ಓಕೆ ಡನ್, ಬನ್ನಿ ಬನ್ನಿ ಅಮ್ಮ, ಆಗಿದೆ ಬನ್ನಿ.
ಬನ್ನಿ ಏ, ಬನ್ನಿ, ಆಗಿದೆ ಬನ್ನಿ.
ಇಲ್ಲಿ ಈ ಕಡೆ ಬನ್ನಿ.
ಏ ಸ್ವಾಮಿ, ನಮ್ಮ ಸ್ಥಳೀಕರು ಮುಗಿಸೋದ್ರಾಗ ಬಿಡಿ ಚಾನ್ಸು.
ಅವ್ರವ್ರ ಹೆಸರು ಹೇಳಿ ಇಂತಿಂತವ್ರು ಅಂತ ಅವ್ರವ್ರು ಬಂದಾಕ್ಲಿ.
ಈಗ ಒಂದ್ ಕೆಲಸ, ನಮ್ಮ ಸ್ಥಳೀಕರಿಗೆ ಅವಕಾಶ ಕೊಡಿ, ಬನ್ನಿ ಈ ಕಡೆ ಆಚೆ. ಏ, ಯಾರು ಸ್ಥಳೀಕರೇ ಕಾಣ್ತಾ ಇಲ್ಲ, ಬನ್ನಿ ಅಪ್ಪ ಈ ಕಡೆ. ಆಯ್ತಾ, ಬನ್ನಿ ಬನ್ನಿ, ಹೋಗೋಣ. ಆಯ್ತು, ಹೋಗೋಣ, ಬನ್ನಿ ಸರ್, ಬನ್ನಿ, ನೋಡೋಣ, ನಾಳೆ ಮಾತಾಡೋಣ, ಬನ್ನಿ ಬನ್ನಿ ಬನ್ನಿ, ಆಯ್ತು ಬನ್ನಿ.
PLD bank ಕೂಗೋಣ, PLD bank ವತಿಯಿಂದ. ಹಲೋ, ದಯವಿಟ್ಟು ಆಗಿರೋರೆಲ್ಲ ಸ್ಟೇಜ್ ಮೇಲೆ ನಿಂತ್ಕೋಬೇಡಿ. ನಿಮ್ ನಿಮ್ ಕೆಲಸ ತೀರಿದ ಮೇಲೆ ಎಲ್ಲ ಕೆಳಗಡೆ ಇಳಿರಿ. ಆಚಾದ್ಮೇಲೆ ಕೆಳಗಡೆ ಬಂದ್ರೆ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ.
ಆಯ್ತಾ ನಿಮ್ದು? ಬನ್ನಿ. ತೆಗಿ, ತೆಗಿ. ಏ, ರಮಣ, ತೆಗಿ ಬಾಬಾ. ಏ, ಬಾಯ ಇಲ್ಲಿ, ತೆಗಿ ಬಾ. ಆಯ್ತಣ್ಣ, ಆಗಿದೆ ಬನ್ನಿ, ಆಗಿದೆ ಬನ್ನಿ ಅಣ್ಣ. ಬನ್ನಿ ಬನ್ನಿ. ಆಯ್ತಣ್ಣ, ಬನ್ನಿ, ಆಗಿದೆ ಬನ್ನಿ ಬನ್ನಿ ಬನ್ನಿ.
ಈ ಕಡೆ ನೀವು ಈ ಕಡೆಯಿಂದ ಬಂದವ್ರು ಇದು ಮಾಡಿ ಸರ್.
ದಯವಿಟ್ಟು ಮೂವಿಂಗ್ ಆಗಿ, ಹಿಂದೆ ಜನ ಕಾಯ್ತಾ ಇದಾರೆ, ಬನ್ನಿ ಅಪ್ಪ, ದಯವಿಟ್ಟು ಬನ್ನಿ, ಮುಂದೆ ಬನ್ನಿ. ಬನ್ನಿ, ಏ, ಇವ್ರೆ, ಬನ್ನಿ ಮುಂದೆ ಬನ್ನಿ ಬನ್ನಿ. ಸೂಪರ್ ಆಗಿದೆ ಬನ್ನಿ, ಸೂಪರ್ ಆಗಿದೆ ಬನ್ನಿ ಬನ್ನಿ, ಮೂವ್ ಆಗಿ, ಮೂವ್ ಆಗಿ, ಸೂಪರ್ ಆಗಿದೆ ಬನ್ನಿ. ರೈಟ್, ರೈಟ್, ಬನ್ನಿ ಬನ್ನಿ. ಇನ್ನೊಂದ್ ಸ್ವಲ್ಪ ಮುಂದೆ ಬನ್ನಿ ಹಂಗೆ. ದಯವಿಟ್ಟು ಸ್ಟೇಜ್ ಮೇಲೆ ಫೋಟೋ ತೆಗ್ಸ್ಕೊಂಡು ಆಗಿರೋರು ದಯವಿಟ್ಟು ಕೆಳಗಡೆ ಇಳೀರಿ. ಏ, ದಯವಿಟ್ಟು ಇಳೀರಪ್ಪ ಕೆಳಗೆ.
ಹೋಗೋಣ ಬನ್ನಿ, ಇಲ್ಲಾಂದ್ರೆ.
ಏ, ಚೇತು, ಚೆನ್ನಾಗ್ ಬಂದಿದೆ. ಪಂಚವಳ್ಳಿ ಸತೀಶ ಎಲ್ಲಿದೆ? ಬರ್ಬೇಕು ಸ್ಟೇಜ್ ಮೇಲೆ. ಪಂಚವಳ್ಳಿ ಸತೀಶ.
ಇದು wrightnews.